ಚೆನ್ನಾಗಿ ಕುದಿಯೋ ನೀರನ್ನು ಈ ಒಂದು ಬೇಷನ್ಗೆ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಬಿಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಚಿಕ್ಕದಾಗಿರುವ ಬೇಷನ್ ತೊಗೊಂಡಿದ್ದೀನಿ. ಚೆನ್ನಾಗಿ ಕುದಿಯುವ ನೀರನ್ನು ಹಾಕ್ಕೊಳ್ಳೋಣ. ಒಂದೆರಡು ಗ್ಲಾಸ್ ನೀರನ್ನು ಕುದಿಯೋ ನೀರನ್ನು ಹಾಕಿದ್ದೀನಿ. ಒಂದು ಚಮಚ ಪುಡಿ ಉಪ್ಪು ಹಾಕಿದ್ದೀನಿ. ಒಂದು ಚಮಚ ಕುಕ್ಕಿಂಗ್ ಸೋಡಾವನ್ನು ಹಾಕಿದ್ದೀನಿ. ಎರಡರಿಂದ ಮೂರು ಚಮಚದಷ್ಟು ವೆನಿಗರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಒಂದು ಲಿಕ್ವಿಡ್ ನೀರು ತಣ್ಣಗಾಗಬೇಕು, ಅಲ್ಲಿವರೆಗೂ ಇದನ್ನು ಹಾಗೆ ಬಿಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ತಕ್ಷಣ ಹಾಗೆ ಪಕ್ಕದಲ್ಲಿಟ್ಬಿಡಿ. ತಣ್ಣಗಾದ ಮೇಲೆ ಒಂದು ವಾಟರ್ ಬಾಟಲ್ ಅಥವಾ ಸ್ಪ್ರೈ ಬಾಟಲ್ ಏನಾದರೂ ಇದ್ದರೆ ತಗೊಳ್ಳಿ. ಒಂದು ಸಣ್ಣ ಸಣ್ಣದಾಗಿರುವ ಹೋಲನ್ನು ಕೂಡ ಮಾಡಿ ಎತ್ತಿಟ್ಕೊಳ್ಳಿ. ನಂತರ ಒಂದು ವಾಟರ್ ಬಾಟಲ್, ತಳುವಾಗಿರುವ ಈ ಥರ ವೇಸ್ಟ್ ವಾಟರ್ ಬಾಟಲ್ ಅಥವಾ ಸ್ಪ್ರೈ ಬಾಟಲ್ ಇದ್ರೂ ಪರವಾಗಿಲ್ಲ, ಇದಕ್ಕೆ ಸಣ್ಣ ಸಣ್ಣದೊಂದು ಹೋಲ್ ಮಾಡಿ ಎತ್ತಿಟ್ಕೊಳ್ಳಿ. ಈಗ ನೋಡಿ ಬಾಟಲ್ಗೆ ಹಾಕ್ತಾಯಿದ್ದೀನಿ. ಇದು ದಿನಪೂರ್ತಿ ನಮ್ಮ ಮನೆ ಅಡುಗೆ ಮನೆ ಕೆಲಸಗಳೆಲ್ಲ ಆದಮೇಲೆ ಕೌಂಟರ್ ಟಾಪ್ ಗ್ಯಾಸನ್ನು ಕ್ಲೀನ್ ಮಾಡುವಾಗ ಯೂಸ್ ಆಗುತ್ತೆ ನೋಡಿ. ಒಂದು ವಾರಗಟ್ಟಲೆ ಯೂಸ್ ಮಾಡ್ಬೋದು ಈ ಲಿಕ್ವಿಡನ್ನು. ತುಂಬ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ನೊರ್ಜೆಗಳು, ಜಿರ್ಲೆಗಳು ಕೂಡ ಬರೋದಿಲ್ಲ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಮಿಕ್ಸ್ ಮಾಡ್ಬೋದು. ಈ ಇಷ್ಟೇ ಇಷ್ಟೇ ಲಿಕ್ವಿಡ್ ಒಂದು ದಿನದ ಕ್ಲೀನಿಂಗ್ ಸರಿ ಹೋಗುತ್ತೆ. ತುಂಬ ಕ್ಲೀನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಕನ್ನಡಕವನ್ನು ಹೀಗೆ ಕ್ಲೀನ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಎಷ್ಟು ಕನ್ನಡಕ ಇದೆಯೋ ಎಲ್ಲವನ್ನು ತೆಗೆದು ವಾರಕ್ಕೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಹೀಗೆ ಮಾಡ್ಕೊಳ್ಳಿ. ನಾವು ಈ ಕನ್ನಡಕವನ್ನು ಅದೇ ಬಟ್ಟೆಯಲ್ಲಿ ಈ ರೀತಿ ಒರೆಸೋದ್ರಿಂದ ಕ್ಲೀನ್ ಆಗೋದಿಲ್ಲ. ನಾವು ಈ ರೀತಿ ಮಾಡಬೇಕು ನೋಡಿ. ವ್ಯಾಸಲಿನ್ ತೊಗೊಂಡಿದ್ದೀನಿ. ವ್ಯಾಸಲಿನ ತಗೊಂಡು ಒಂದು ಬಟ್ಸಿನ ಸಹಾಯದಿಂದ ವ್ಯಾಸಲಿನ ತಗೊಂಡು ಸ್ವಲ್ಪ ಈ ರೀತಿ ಹಚ್ಕೊಂಡು ನೋಡಿ, ಗ್ಲಾಸ್ ಮೇಲೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡ್ಬಿಡಿ. ಕೈಯಲ್ಲಿ ಮಾಡಿದರೆ ಸ್ಕ್ರ್ಯಾಚಸ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಬಟ್ಸ್ ತೊಗೊಂಡ್ರೆ ಏನು ಸ್ಕ್ರ್ಯಾಚಸ್ ಆಗೋದಿಲ್ಲ. ನಂತರ ಟಿಶ್ಯೂ ಪೇಪರ್ನಿಂದ ಹಚ್ಚಿರುವ ವ್ಯಾಸಲಿನ್ನ ಒಂದು ರೌಂಡು ಒರೆಸ್ಕೊಂಡ್ಬಿಡೋಣ. ಮೇಲೆ ಮತ್ತು ಕೆಳಗಡೆ ಎರಡೂ ಕಡೆಯೂ ಈ ರೀತಿಯಾಗಿ ಹಚ್ಚಿ ಒರೆಸ್ಕೊಂಡ್ಬಿಟ್ಟು ನಂತರ ಚಸ್ಮವನ್ನು ಕ್ಲೀನ್ ಮಾಡುವ ಬಟ್ಟೆಯಲ್ಲಿ ಒರೆಸ್ಬಿಡಿ, ಸ್ಮೂತಾಗಿರುತ್ತೆ ನೋಡಿ. ಅದೇ ಬಟ್ಟೆಯಲ್ಲಿ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಇದೇ ರೀತಿ ವಾರಕ್ಕೆ ಒಮ್ಮೆ ಕನ್ನಡಕವನ್ನು ಕ್ಲೀನ್ ಮಾಡ್ಕೊಳ್ಳಿ. ನೋಡೋಕ್ಕೆ ಪಳಪಳ ಅಂತ ಹೊಸದ ಥರ ಕಾಣಿಸುತ್ತೆ, ಹಾಗೆ ತುಂಬ ಕ್ಲೀನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಶರ್ಟ್ಗಳನ್ನು ನಾವು ತೊಳೆದ ತಕ್ಷಣ ಮಡಚಿ ಇಡುವಾಗ ಮತ್ತು ಐರನ್ ಮಾಡೋ ಟೈಮಲ್ಲಿ ಈ ರೀತಿ ಮಾಡಿ. ಕಾಲರ್ಗೆ ಈ ರೀತಿ ಸ್ವಲ್ಪ ಪಾಂಡ್ಸ್ ಪೌಡರನ್ನು ಹಾಕಿ ಐರನ್ ಮಾಡೋದ್ರಿಂದ ಮತ್ತೆ ಇದು ಕಾಲರ್ ಹತ್ರ ಸ್ವಲ್ಪ ಕೂಡ ಗಲೀಜಾಗೋದಿಲ್ಲ. ಎಣ್ಣೆ ಜಿಡ್ಡು ಏನಿದೆ ಕಾಲರ್ ಮೇಲೆ ಹತ್ತುವುದು, ಸ್ಲೀವ್ ಮೇಲೆ ಹಾಗೆ ಒಂಥರ ಗಲೀಜಾಗ್ಬಿಡುತ್ತೆ, ಸ್ವಲ್ಪ ಕೂಡ ಅಂಟೋದಿಲ್ಲ. ಹೀಗೆ ಮಾಡಿ ಸ್ವಲ್ಪ ಪೌಡರನ್ನು ಹಾಕಿ ಕೈಯಿಂದ ಈ ರೀತಿ ಟ್ಯಾಪ್ ಮಾಡಿ ಐರನ್ ಮಾಡಿ ಇಟ್ಬಿಡಿ. ಶರ್ಟ್ ಮತ್ತೆ ನಾವು ಕಾಲರ್ ಕ್ಲಿ ಗಲೀಜಾಗೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ಈ ಟಿಪ್ಸ್ ಅಂತೂ ತುಂಬ ಯೂಸ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಕುಕ್ಕರಿಗೆ ಚೆನ್ನಾಗಿ ತೊಳೆದಿರುವ ಒಂದು ಕಪ್ ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದು ಎರಡು ವಿಸಿಲ್ ತಗೊಂಬರ್ಬೇಕು. ಇದು ಕರಗಬಾರ್ದು, ಹದವಾಗಿ ಬೇಯಬೇಕು. ಇದು ಹಳ್ಳಿ ವಿಧಾನದ ಪಲ್ಯ. ಬನ್ನಿ ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಎರಡರಿಂದ ಮೂರು ಚಮಚದಷ್ಟು ಎಣ್ಣೆಯನ್ನು ಹಾಕಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕಿ ಚೆನ್ನಾಗಿ ಸಿಡಿಸ್ಕೊಳ್ಬೇಕು. ನಂತರ ಇದಕ್ಕೆ ಬೆಳ್ಳುಳ್ಳಿ ಎಸಳನ್ನು ಜಜ್ಜಿ ಹಾಕಿದ್ದೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ. ಚೆನ್ನಾಗಿ ಹಸಿ ಅಂಶ ಹೋಗೋವರೆಗೂ ಫ್ರೈ ಮಾಡಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಈರುಳ್ಳಿ ಜಾಸ್ತಿ ಹಾಕಬೇಕು ಇದಕ್ಕೆ. ಈ ಒಂದು ಪಲ್ಯ ಮಾಡಬೇಕಂದ್ರೆ ಈರುಳ್ಳಿ ಜಾಸ್ತಿ ಪ್ರಮಾಣದಲ್ಲಿರಬೇಕು. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಕಾಳು ಎರಡು ವಿಷಲ್ ಆದಮೇಲೆ ಇದನ್ನು ನೀರನ್ನು ಬಸ್ತು ತಗೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ. ಒಂದು ಕಾಳು ಒಡೆದ್ರೆ ಒಂದು ಸ್ವಲ್ಪ ಹಿಟ್ಟು ಥರ ಆಗುತ್ತೆ. ಈ ರೀತಿಯಾಗಿ ಬೇಯಬೇಕು. ನೋಡಿ ಈಗ ಒಗ್ಗರಣೆಗೆ ಬೆಂದಿರುವ ಕಾಳನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹೆಸರು ಕಾಳು ಉಸುಳಿ ಅಂತಲೇ ಹೇಳ್ಬೋದು, ಪಲ್ಯ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದು ಹಿಂದಿನ ಕಾಲದ ಹಳ್ಳಿ ವಿಧಾನದ ಒಂದು ಹೆಸರು ಕಾಳು ಉಸುಳಿ ಅಂತಲೇ ಹೇಳ್ಬೋದು. ಕಾಯಿ ತುರಿ ಬೇಡ, ಮಸಾಲೆ ಏನೂ ಬೇಡ, ಸಿಂಪಲ್ ಆಗಿರುತ್ತೆ. ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ನಾಟಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅನ್ನಕ್ಕೆ, ಚಪಾತಿ, ರೊಟ್ಟಿ ಹಾಗೆ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲ್ ಆಗಿರುವ ರೆಸಿಪಿ. ನೋಡಿ ಇವಾಗ ತಟ್ಟೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಉದ್ರುದ್ರಾಗಿ ಬಂದಿದೆ. ಹೆಸರುಕಾಳು ಉಸುಳಿ ಅಂತಲೂ ಹೇಳ್ಬೋದು ಇದಕ್ಕೆ, ಹಾಗೆ ಪಲ್ಯ ಅಂತನಾದರೂ ಹೇಳ್ಬೋದು. ತುಂಬ ರುಚಿಕರವಾಗಿತ್ತು, ಟ್ರೈ ಮಾಡಿ ನೋಡಿ. ಬಟಾಣಿ ಚೆನ್ನಾಗಿ ಬೇಯಬೇಕಂದ್ರೆ ಈ ರೀತಿ ಮಾಡಿ ನೆನೆಸಿದ ತಕ್ಷಣ ಕುಕ್ಕರ್ಗೆ ಹಾಕುವಾಗ ಚಕ್ಕೆ ಲವಂಗ ಹಾಕಿ ಚೆನ್ನಾಗಿ ಈ ರೀತಿ ಫೋಲ್ಡ್ ಮಾಡಿ ಕುಕ್ಕರ್ ಒಳಗಡೆ ಇಟ್ಟು ಕಾಳನ್ನು ಹಾಕಿ ಎರಡು ವಿಷಲ್ ತಗೊಳ್ಳಿ. ಕಾಳು ತುಂಬ ಚೆನ್ನಾಗಿ ಬೇಯುತ್ತೆ. ನೈಟ್ ಕ್ರೀಮನ್ನು ಮಾಡ್ಕೊಳ್ಳೋಣ. ಈ ಒಂದು ಚಳಿಗಾಲದಲ್ಲಿ ಮುಖ ಎಲ್ಲ ಬಿರ್ಸಾಗುತ್ತೆ. ಈ ನೈಟ್ ಕ್ರೀಮನ್ನು ಮಾಡಿ ಒಂದು ಡಬ್ಬಿಲಿ ಹಾಕ್ಕೊಳ್ಳಿ. ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಒಂದು ವಿಟಮಿನ್ಸ್ ಕ್ಯಾಪ್ಸುಲನ್ನು ಒಂದು ಹಾಕ್ಕೊಂಡಿದ್ದೀನಿ. ಇದಂತೂ ಮುಖಕ್ಕಾಗಿರ್ಬೋದು, ತಲೆ ಕೂದಲಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ನಮಗೆ ಅವಾಗಿಂದ ಅವಾಗೇ ಬೇಕಂದರೆ ಈ ರೀತಿ ಸ್ವಲ್ಪ ಮಾಡ್ಕೊಳ್ಬೋದು, ಜಾಸ್ತಿ ಬೇಕಾದರೆ ನಾವು ಮಾಡಿರ್ಬೋದು. ಇಲ್ಲಿ ನಾನು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಹರ್ಬಲ್ ಅವರ ಒಂದು ಒಳ್ಳೆ ಕ್ವಾಲಿಟಿದು ಅಲೋವೆರಾ ಜೆಲ್ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು ನೋಡಿ. ಒಂದು ಅರ್ಧ ಚಮಚ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರೆಣ್ಣೆ ಕೂಡ ಸ್ವಲ್ಪ ತೊಗೊಂಡಿದ್ದೀನಿ, ಹಾಗೆ ಅಲೋವೆರಾ ಜೆಲ್ಲು ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ನಾನು ಒಂದು ಟೈಮಿಗೆ ಮಾತ್ರ ಮಾಡ್ಕೊಳ್ತಾ ಇರೋದು. ನೀವು ಇದನ್ನು ಜಾಸ್ತಿ ಮಾಡಿ ಬಾಕ್ಸಲ್ಲಿ ಇಟ್ಕೊಂಡ್ರೆ ಈ ಒಂದು ಚಳಿಗಾಲದಲ್ಲಿ ತುಂಬ ಯೂಸ್ ಆಗುತ್ತೆ. ಇದು ಒಂದು ಕಲರ್ ಬರುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಕ್ಯಾಪ್ಸುಲ್ ಆಗಿರ್ಬೋದು, ಅಲೋವೆರಾ ಜೆಲ್ ಮತ್ತು ಕೊಬ್ಬರೆಣ್ಣೆ ಹಾಕಿರೋದ್ರಿಂದ ಅದು ಒಂದು ಬಿಳಿ ಕಲರ್ಗೆ ಬರುತ್ತೆ. ಅಲ್ಲಿವರೆಗೂ ಈ ಒಂದು ನೈಟ್ ಕ್ರೀಮನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ನಾನು ಕೈಗೆ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ನೀವು ಇದನ್ನು ರಾತ್ರಿ ಹಾಕಿ ಬೆಳಗ್ಗೆ ಮುಖ ತೊಳೆದಾದಮೇಲೆ ನಿಮಗೆ ಒಂದು ಗ್ಲೋ ಕಾಣಿಸುತ್ತೆ. ಒಂದೇ ದಿವಸದಲ್ಲಿ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಡೈಲಿ ಯೂಸ್ ಮಾಡಿದ್ರಂತೂ ಮುಖ ಹೊಳಿತಾ ಇರುತ್ತೆ, ತುಂಬ ಚೆನ್ನಾಗಿ ಶೈನಿಂಗ್ ಆಗಿರುತ್ತೆ ಮುಖ. ಅಂಗಡಿಗಳಿಂದ ಹಣ ಕೊಟ್ಟು ತಂದು ನೀವು ಇದನ್ನು ಯೂಸ ಮಾಡೋ ಬದಲು ಮನೇಲೇ ಸಿಂಪಲ್ಲಾಗಿ ಮಾಡಿ ಇದನ್ನು ಮಾಡಿಟ್ಕೊಳ್ಳಿ. ನಿಮಗೆ ತುಂಬ ಚೆನ್ನಾಗಿ ಮುಖ ಗ್ಲೋ ಆಗಿರುತ್ತೆ.
ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.